ಯಥಾರ್ಥಕ್ಕೆ ಇನ್ನೊಂದು ಅರ್ಥ ಏನಂದ್ರೆ, ಯಥಾರ್ಥಕ್ಕೆ ಇನ್ನೊಂದು ಅರ್ಥ ಏನಂದ್ರೆ, ನಮ್ಮ ಹೃದಯದಲ್ಲಿ ಕಳವಳವಿರಬಾರ್ದು. ದೇವರ ವಾಕ್ಯವನ್ನು ಕೇಳುವಾಗ ಹೃದಯದಲ್ಲಿ ಕಳವಳವಿರಬಾರ್ದು. ಏನಂದ್ರೆ, ದೇವರ ವಾಕ್ಯ ಕೇಳುವಾಗ ಕೇಳುವಾಗ ನಾವು ಯಾರೋ ಬಗ್ಗೆ ನಾವು ಯೋಚನೆ ಮಾಡಬಾರ್ದು, ಬೇರೆ ಆಲೋಚನೆಗಳು ಇಟ್ಕೊಂಬಾರ್ದು, ನಾಳೆ ದಿನದ ಬಗ್ಗೆ ಆಲೋಚನೆಗಳು ಇರಬಾರ್ದು, ಬೇರೆಯವ್ರ ಮೇಲೆ ದ್ವೇಷ ಇರಬಾರ್ದು, ಶುದ್ಧ ಹೃದಯವಾಗಿರ್ಬೇಕಂತೆ. ಶುದ್ಧ ಹೃದಯವಾಗಿದ್ದಾಗ ಆ ವಾಕ್ಯವು ನಮ್ಮಲ್ಲಿ ಹೋಗಿ ಏನಾಗ್ತದೆ, ಆ ಬೀಜ, ದೇವ್ರ ವಾಕ್ಯ ಬಂದು ಬೀಜ ಅಲ್ವಾ, ಅದು ಒಳಗೋಗಿ ಅದು ಬಿತ್ತುವಾಗ ಬಿತ್ತುವಾಗ ಏನಾಗುತ್ತೆ, ಬಿತ್ತುವವನಿಗೆ ಫಲವನ್ನು ಕೊಡುವುದು. ದೇವ್ರ ವಾಕ್ಯದಲ್ಲಿ ನಾವು ಓದಿರ್ತೀವಿ, ಬೀಜ ಬಿತ್ತುವವನಿಗೆ ಫಲ ಖಂಡಿತ ಭೂಮಿ ಕೊಡುವ ತರ ನಮ್ಮ ಹೃದಯದಲ್ಲಿ ದೇವರ ವಾಕ್ಯ ಬಿತ್ತುವಾಗ ಅದು ನಮ್ಮ ಜೀವನದಲ್ಲಿ ಆಶೀರ್ವಾದವನ್ನು ತಂದು ಕೊಡ್ತದೆ. ಹಲ್ಲೆಲೂಯಾ. ಈ ದಿನದಲ್ಲಿ ನಾವು ಅನೇಕ ವಾಗ್ದಾನಗಳನ್ನು, ಬೈಬಲ್ನಿಂದ ವಾಗ್ದಾನಗಳನ್ನು ಎತ್ತಿ ನಾವು ಏನ್ ಮಾಡ್ತೀವಿ, ಧ್ಯಾನಿಸ್ತೀವಿ. ಇವಾಗ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಒಂದರಿಂದ ಹದ್ನಾಲ್ಕು ಉದಾಹರಣೆಗೆ ಹೇಳ್ತಿದ್ದೀನಿ. ಅದನ್ನ ನಾವು ಧ್ಯಾನಿಸುವಾಗ ಅದನ್ನ ನಾವು ಏನ್ ಮಾಡ್ತೀವಿ, ಮಾತಾಡುವಾಗ ಮನೇಲಿ, ನಮ್ಮ ಜೀವನದಲ್ಲಿ, ನಮ್ಮ ವ್ಯಾಪಾರದ ಮೇಲೆ ಅಲ್ಲ ನಮ್ಮ ನೆಲದ ಮೇಲೆ ಅದು ಮಾತನಾಡುವಾಗ ಅದು ಫಲ ಕೊಡ್ಬೇಕು. ಅರ್ಥ ಆಯ್ತಾ? ಫಲ ಕೊಡುವುದೇ ದೇವರ ವಾಕ್ಯದ ಒಂದು ಸಾರಾಂಶ. ಸೊ ಯಥಾರ್ಥವಾಗಿ ನಾವು ಸ್ವೀಕರಿಸುವಂತ ವಾಕ್ಯವನ್ನು ಅದು ಯಥಾರ್ಥವಾಗಿ ತಾಳ್ಮೆಯಿಂದ ಇಟ್ಕೊಬೇಕು. ನಾವು ಅದನ್ನ ಬಿಟ್ಬಿಡಬಾರ್ದು. ತಾಳ್ಮೆಯಿಂದ ಇಟ್ಕೊಂಡು ಅದರ ಆಶೀರ್ವಾದ ನಾವು ಅನುಭವಿಸ್ಬೇಕಂತೆ. ಅವಾಗ ನಮ್ಮ ಜೀವನದಲ್ಲಿ ಫಲ ಕೊಡ್ತೀವಿ. ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀವಿ ನಾವು. ಏನ್ ಹೇಳ್ತೇವೆ, ನೆಕ್ಸ್ಟ್ ಸ್ಟೆಪ್ಗೆ ನಾವು ಹೋಗ್ಬೇಕು. ದೇವ್ರ ಆಸೆ ಅದೇ. ಪ್ರತಿಯೊಬ್ಬರ ಮೇಲೆ, ಪ್ರತಿಯೊಬ್ಬರ ಜೀವನದಲ್ಲಿ ದೇವ್ರ ಆಸೆ ಏನಂದ್ರೆ, ನನ್ನ ಮಗ ನನ್ನ ಮಗಳು ಏನೋ ವಾಕ್ಯದ ಸಾರಾಂಶವನ್ನು ಬಿಟ್ಟು ಬಿಡಬಾರದು, ಅದನ್ನು ಹೊಂದಿಕೊಂಡವರಾಗಿ ಅದನ್ನ ಮೂಲಕ, ಆ ವಾಗ್ದಾನದ ಮೂಲಕ ನಡೆಯಲ್ಪಡಬೇಕು. ಅದು ನೆರವೇರೋ ಕಾಲ ಬರ್ತದೆ. ಹಾಲೆಲೂಯಾ. ಅಬ್ರಹಾಮನಿಗೆ ದೇವರು ಕೊಟ್ಟಂತ ವಾಗ್ದಾನ ನೆರವೇರ್ತಲ್ವಾ? ಈಸಾಕಿಗೆ, ಯಾಕೋಬಿಗೆ ದೇವ್ರ ವಾಗ್ದಾನ ಕೊಟ್ರು, ನೆರವೇರ್ತು. ಆ ವಾಕ್ಯಗಳ ಮೂಲಕನೇ ಅವ್ರು ಕೊಟ್ರು. ಸಕಲ ಸೃಷ್ಟಿಯನ್ನು ಅವರು ಸೃಷ್ಟಿಸಿದ್ರು, ಅವರ ವಾಕ್ಯದ ಮೂಲಕನೇ ಸೃಷ್ಟಿ ಮಾಡಿದ್ರು. ಹಲ್ಲೆಲೂಯಾ. ಈ ಭೂಮಿಯನ್ನು, ಎಲ್ಲಾ ಗ್ರಹಣಗಳನ್ನು, ಎಲ್ಲ ಗ್ರಹಗಳನ್ನು ಸೃಷ್ಟಿ ಮಾಡಿ ಎಲ್ಲಿಟ್ಟಿದ್ದಾರೆ?
ಆಕಾಶದಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಸಪೋರ್ಟ್ ಇದೆಯಾ? ನಾವ್ ಏನಾದ್ರೂ ನಿಲ್ಲಿಸ್ಬೇಕಂದ್ರೆ, ಏನಾದ್ರೂ ಇಡ್ಬೇಕಂದ್ರೆ ಅದಕ್ಕೆ ಸಪೋರ್ಟ್ ಕೊಡ್ತೀವಿ, ಕರೆಕ್ಟಾ? ಆ ಸಪೋರ್ಟ್ ಇಲ್ದೆ ಏನ್ ಮಾಡ್ತಾ ಇದೆ? ಆಕಾಶ ಮಂಡಲದಲ್ಲಿ ಅದು ಸುಮ್ನೆ ನಿಂತ್ಕೊಂಡಿದೆ ಅಷ್ಟೇ, ಉರುಳ್ತಾ ಇದೆ. ಎಲ್ಲಿ ಯಾವ್ದು ಸಪೋರ್ಟೇ ಇಲ್ಲ ಅದಕ್ಕೆ. ದೇವ್ರ ವಾಕ್ಯನೇ ಅದಕ್ಕೆ ಸಪೋರ್ಟ್. ಹಲ್ಲೆಲೂಯಾ. ನಮ್ಮ ಜೀವನಕ್ಕೂ ದೇವ್ರ ವಾಕ್ಯನೇ ಸಪೋರ್ಟ್, ನಮ್ಮ ಹೃದಯಕ್ಕೂ ದೇವ್ರ ವಾಕ್ಯನೇ ಸಪೋರ್ಟ್, ಆಯ್ತಾ? ನಮ್ಮನ್ನ ನಡೆಸೋದಕ್ಕೂ ದೇವ್ರ ವಾಕ್ಯನೇ ಸಪೋರ್ಟ್. ಸೊ ಯಾವುದೇ ಕಾರಣದಲ್ಲೂ ಕೂಡ ದೇವ್ರ ವಾಕ್ಯ ಏನ್ ಹೇಳ್ತದೆ, ಅದನ್ನು ನಾವು ಬಿಟ್ಟು ಬಿಡಬಾರ್ದು, ಲೀಕ್ ಆಗ ಆಗ್ಲಿಕ್ಕೆ ಬಿಡಬಾರ್ದು. ಇವಾಗ ಸಂಡೇ ಸ್ಕೂ ಸಂಡೇ ಹೋಗ್ತೀವಿ, ಸಭೆಗೆ ಹೋಗ್ತೀವಿ, ಆರಾಧನೆ ಚೆನ್ನಾಗಿ ಆರಾಧನೆ ಮಾಡಿ ಅಭಿಷೇಕ ಹೊಂದ್ಕೊಂಡು ವಾಕ್ಯ ಕೇಳ್ಕೊಂಡು ಮನೆಗೆ ಬರೋ ದಾರಿಯಲ್ಲಿ ಆ ಸಹೋದರಿ ಬಗ್ಗೆ, ಆ ಸಹೋದರನ ಬಗ್ಗೆ ಚರ್ಚಲ್ಲಿ ಹಿಂಗ್ ಮಾಡಿದ್ರು, ಹಂಗ್ ಮಾಡಿದ್ರು, ಅದು ಮಾಡಿದ್ರು ಅಂತ ಹೇಳಿದಾಗ ವಾಕ್ಯ ಲೀಕ್ ಆಗ್ಬಿಡುತ್ತದೆ. ಅಲ್ಲೇ ವಾಕ್ಯ ಲೀಕ್ ಆಗಿ ಹೋಗ್ಬಿಡ್ತದೆ. ನಾವು ಈ ಮ- ಮಾಡೋ ತಪ್ಪೇ ಅದೇ. ಏನಂದ್ರೆ ಆರಾಧನೆ ಮಾಡ್ಬಿಟ್ಟು ಮೆಸೇಜ್ ಎಲ್ಲ ಕೇಳ್ಬಿಟ್ಟು ಹೋಗೋವಾಗ ಅವ್ನ್ ನೋಡ್ದ ಹೆಂಗ್ ಡ್ಯಾನ್ಸ್ ಆಡ್ದ, ಇವ್ ನೋಡ್ದ ಹೆಂಗ್ ಡ್ಯಾನ್ಸ್ ಆಡ್ದ, ಅವ್ನ್ ಹೆಂಗೆ ಕಿರ್ಚಾಡ್ದ, ಇದೆಲ್ಲ ನಾವು ಮಾ- ಅದೇನಾಗತ್ತಂದ್ರೆ ಕೆಲವು ಸಮಯ ಇದು ದೇವ್ರು ಇಷ್ಟವಿಲ್ಲದ ಕಾರ್ಯಗಳು, ಇಷ್ಟ ಇರೋದಿಲ್ಲ. ಅವಾಗ ನಮ್ಮನ್ನ ನಾವೇನ್ ಮಾಡ್ತೀವಿ, ವೀಕ್ ಮಾಡ್ಕೊಳ್ತೀವಿ, ಬಲಹೀನತೆ ನಾವೇ ತಂದು ಇಟ್ಕೊಳ್ತೀವಿ ನಮ್ಮೊಳಗೆ. ಆ ಬಲಹೀನತೆ ಇದ್ದಾಗ ಏನಾಗ್ತದ, ವಾಕ್ಯ ನಮ್ಮಲ್ಲಿ ನಿಲ್ಲಲ್ಲ. ಅದ್ರ ಬದಲು ವಾಕ್ಯದ ಬಗ್ಗೆ ನಾವು ಧ್ಯಾನಿಸ್ಕೊಂಡು ಹೋಗುವವರಾಗಿರ್ಬೇಕು. ಆವಾಗ ಆಶೀರ್ವಾದ ನಾವು ಮನೆಗ್ ತಗೊಂಡೋಗ್ತೀವಿ, ಆಶೀರ್ವಾದ ನಮ್ಮ ಮನೇಲಿ ಇರ್ತದೆ, ನಾವು ಆಶೀರ್ವಾದಕರವಾಗಿರ್ತೀವಿ. ನೋಡಿ, ಮೊದಲನೇ ಪಾಯಿಂಟ್ ಮೊದಲನೇ ಪಾಯಿಂಟ್ ದೇವರ ವಾಕ್ಯವನ್ನು ಎಚ್ಚರಿಕೆಯಿಂದ ಒಂದು ನಿಧಿಯಾಗಿ ಇಟ್ಟುಕೊಳ್ಳುವುದು. ಯೆರೆಮೀಯ ಹದಿನೈದು ಹದಿನಾರು ತಗೊಳ್ಳಿ.
ನನಗೆ ದೊರೆತ ನಿನ್ನ ಮಾತುಗಳನ್ನು ಆಹಾರ ಮಾಡಿಕೊಂಡೆನು, ನಿನ್ನ ನುಡಿಗಳು ನನಗೆ ಹರ್ಷವೂ ಹೃದಯಾನಂದವೂ ಆದವು. ಸೇನಾಧೀಶ್ವರನಾದ ದೇವರೇ, ಯೆಹೋವನೇ, ನಾನು ನಿನ್ನ ಹೆಸರಿನವನಲ್ಲವೇ? ನಾನು ವಿನೋದಗಾರರ ಕೂಟದಲ್ಲಿ ಕೂತುಕೊಳ್ಳಲಿಲ್ಲ, ಉಲ್ಲಾಸ ಪಡಲ್ ಪಡಲೂ ಇಲ್ಲ. ನೀನು ನನ್ನ ಮೇಲೆ ಕೈ ಇಟ್ಟಿದ್ದರಿಂದ ಒಂಟಿಗನಾಗಿ ಕೂತೆನು, ನನ್ನನ್ನು ರೋಷದಿಂದ ತುಂ-
ಸಾಕು. ಹ್ಮ್ ಓಕೆ ಓಕೆ
ತುಂಬಿಸಿದೆಯಷ್ಟೇ.
ಸಾಕು.
ಓಕೆ.
ಹದಿನಾರನೇ ವಚನ ನೋಡಿ. ನಿನ್ನ ವಾಕ್ಯಗಳು ಸಿಕ್ಕಿದವು, ಅವುಗಳನ್ನು ತಿಂದೆನು, ನಿನ್ನ ವಾಕ್ಯವು ನನ್ನ ಹೃದಯಕ್ಕೆ ಉಲ್ಲಾಸವೂ ಸಂತೋಷವೂ ಆಗಿತ್ತು.
ವಾಕ್ಯಗಳನ್ನ ಏನ್ ಮಾಡಿದ್ರಂತೆ ಯೆರೆಮೀಯ? ತಿಂದ್ರಂತೆ, ತಿಂದ್ರು. ಅನೇಕ ಜನ ಏನ್ ಮಾಡ್ತಾರೆ, ವಾಕ್ಯನ ತಿನ್ನೋ ಬದಲು ಶರೀರದ ಮಾಂಸದ ಇಚ್ಛೆಗಳನ್ನ ಪೂರೈಸ್ತಾರೆ. ಯಾಕಂದ್ರೆ ವಾಕ್ಯದ ಸಮಯಕ್ಕಾಗಿ ವಾಕ್ಯ ಓದುವ ಸಮಯದಲ್ಲಿ ಏನ್ ಮಾಡ್ತಾರೆ, ವಾಕ್ಯವನ್ನು ಓದೋದಿಲ್ಲ. ಆ ವಾಕ್ಯದ ಇವಾಗ ಆತ್ಮೀಯ ರೀತಿಯಲ್ಲಿ ಆಹಾರ ಬೇಕು ನಮ್ಗೆ. ಆತ್ಮೀಯ ರೀತಿಯಲ್ಲಿ ಆಹಾರ ಏನದು? ದೇವರ ವಾಕ್ಯನೇ. ಆತ್ಮೀಯ ರೀತಿಯ ಆಹಾರ ದೇವರ ವಾಕ್ಯ ನಾವು ಪೋಷಿಸ್ಕೊಂಡಾಗ ನಮ್ಗೇನಾಗತ್ತೆ, ಶರೀರದ ಹಸಿವು ಕಡಿಮೆ ಆಗ್ತದೆ. ಹಲ್ಲೆಲೂಯಾ. ಶರೀರದ ಹಸಿವು ಕಡಿಮೆ ಆಗಬೇಕಂದ್ರೆ ದೇವರ ವಾಕ್ಯ ಅಧಿಕವಾಗಿ ಓದ್ಬೇಕು. ದೇವರ ವಾಕ್ಯ ಯಾವಾಗ ಕಡಿಮೆ ಮಾಡ್ತೀವೋ ಶರೀರದ ಹಸಿವು ಜಾಸ್ತಿ ಆಗ್ತದೆ. ಅವಾಗ ನಾವು ತಿನ್ನೋದು ಜಾಸ್ತಿ ಆಗ್ತದೆ, ಆಯ್ತಾ? ಅದು ನಮ್ಗೆ ಅನಾರೋಗ್ಯ ತರ್ತದೆ. ಆದ್ರೆ ದೇವ್ರ ವಾಕ್ಯ ನೋಡಿ, ಅದು ತಿಂದಾಗ ನಮ್ಗೆ ಏನ್ ಕೊಡ್ತದೆ? ಸಕಲ ವಿಧವಾದ ಆಶೀರ್ವಾದಗಳು. ಇಲ್ಲಿ ಯೆರೆಮೀಯ ಪುಸ್ತಕದಲ್ಲಿ ನಮ್ಮ ಹೃದಯಕ್ಕೆ ಉಲ್ಲಾಸವೂ ಸಂತೋಷವೂ ಆಗಿತ್ತು, ಆಯ್ತಾ? ಮೊದಲನೇದಾಗಿ ಏನಾಗ್ತದೆ, ನಮ್ಮ ಹೃದಯಕ್ಕೆ ಸಂತೋಷ ತಗೊಂಬರೋದು ದೇವ್ರ ವಾಕ್ಯನೇ. ಏನೇ ಒಂದು ಕಷ್ಟದ ಸಮಯದಲ್ಲಾಗಲಿ, ಏನೇ ಒಂದು ಆ ಸಾಲವೋ ವ್ಯಾಧಿಯೋ ಯಾವುದೇ ಒಂದು ತೊಂದರೆ ಆಗಲಿ, ಆ ತೊಂದರೆಗಳನ್ನ ನಿಭಾಯಿಸುವುದು ದೇವ್ರ ವಾಕ್ಯದಲ್ಲಿ ನಾವು ಹುಡುಕ್ಬೇಕಂತೆ. ಬೈಬಲ್ ಏನಂದ್ರೆ ಮನುಷ್ಯನ ಎಲ್ಲ ಪ್ರತಿ ರೂಪಕ್ಕೂ, ಪ್ರತಿ ಹೆಜ್ಜೆಗೂ, ಏನೋ ಪ್ರತಿ ಒಂದು ಪ್ರಶ್ನೆಗೂ ಬೈಬಲ್ ಒಂದು ಉತ್ತರವಾಗಿದೆ. ಒಂದು ದೇವರ ವಾಕ್ಯ ಬಂದು ಉತ್ತರವಾಗಿದೆ. ನಿನಗೆ ಯಾವುದೇ ಒಂದು ಪ್ರಾಮಿಸ್ ಈ ಭೂಮಿಯಲ್ಲಿ ಯಾರೇ ವಾಗ್ದಾನ ಮಾಡಿದ್ರು ಕೂಡ ದೇವರ ವಾಗ್ದಾನನೇ ಪರಿಪೂರ್ಣತೆ ಕೊಡೋದು. ಹಲ್ಲೆಲೂಯಾ. ಬೇರೆ ಯಾರು ಪರಿಪೂರ್ಣತೆ ಕೊಡೋಕ್ ಆಗೋದಿಲ್ಲ. ದೇವ್ರ ವಾಕ್ಯದ ಮೂಲಕನೇ ನಾವು ಆ ಪರಿಪೂರ್ಣತೆ, ಆ ಸ್ವಸ್ಥತೆ, ಆಶೀರ್ವಾದ ಹೊಂದ್ಕೊಳ್ತೀವಿ. ಇಲ್ಲಿ ನಮಗ್ ಸಂತೋಷ ಉಲ್ಲಾಸ ಕೊಡೋದೇನಂದ್ರೆ ದೇವ್ರ ವಾಕ್ಯ ಮಾತ್ರನೇ. ಯಾಕಂದ್ರೆ ಸಕಲವನ್ನ ಸೃಷ್ಟಿ ಮಾಡಿದ ದೇವರು ಈ ಅದ್ಭುತ ಮಾಡಕ್ ನನ್ ಕಷ್ಟನಾ ಅಂತ ದೇವ್ರು ಹೇಳ್ತಾರಲ್ವಾ? ಹೊಸ ಒಡಂಬಡಿಕೆಯಲ್ಲಿ ಓದಿದೀವಲ್ವಾ? ಈ ಅದ್ಭುತ ಮಾಡಕ್ ನನ್ ಕಷ್ಟನಾ? ನನ್ನಿಂದ ಆಗದ ಕಾರ್ಯ ಒಂದಾದರೂ ಉಂಟೋ? ಯಾವ್ದಾದ್ರು ಉಂಟೋ? ಅದ್ಭುತ ಮಾಡೋದಕ್ಕೆ ನನ್ನಿಂದ ಮಾತ್ರನೇ ಆಗೋದು. ಅಲ್ಲಲೂಯ. ಯಾರಿಂದ ಆಗೋದು? ದೇವರಿಂದ ಆಗುತ್ತೆ. ಆ ದೇವ್ರನ್ನ, ದೇವ್ರ ವಾಕ್ಯವನ್ನ ತೆಗೆದು ಬಚ್ಚಿಟ್ಟುಕೊಂಡಿರುವ ನಾವು ಒಂದು ನಿಧಿಯಾಗಿ ಅದು ಇಟ್ಕೊಬೇಕಂತೆ. ಟ್ರೆಷರ್, ಅದು ಕಳಾಕೊಂಡ್ಬಾರ್ದು, ಅದು ಅಲ್ಲಿ ಇಲ್ಲಿ ಬಿಸಾಡಬಾರ್ದು. ಅಂದ್ರೆ ಒಂದು ಚಿನ್ನ ನಿಮ್ ಮನೇಲಿ ಸಿಕ್ಕಿದ್ರು ಕೂಡ, ದಾರಿಯಲ್ಲಿ ಚಿನ್ನ ಸಿಕ್ಕಿದ್ರು ಕೂಡ ಎತ್ತಿ ನಾವು ತಗೊಂಡೋಗ್ತೀವಿ, ಅದು ನಿಧಿಯಾಗಿ ತಗೊಂಡೋಗ್ತೀವಿ. ಉದಾಹರಣೆಗೆ ಹೇಳ್ತೀನಿ, ನಿಮ್ಮ ನೆಲದಲ್ಲಿ ನೀವು ತೋಡುವಾಗ ನಿಧಿ ಸಿಕ್ಕಿದ್ರೆ ಏನ್ ಮಾಡ್ತೀರಾ? ಎತ್ತಿಟ್ಕೊಳ್ತೀರಲ್ವಾ? ಇದು ನಮ್ಮ ನೆಲದಲ್ಲಿ ಸಿಕ್ಕಿದ್ದು ನಮ್ಗೆ ಸ್ವಂತ ಅನ್ನೋ ತರ. ದೇವ್ರ ವಾಕ್ಯ ಹಂಗೆ ನಿಧಿಯಾಗಿ ನಮಗೆ ಕೊಡಲ್ಪಟ್ಟಿರುವಂತ ವಾಕ್ಯ. ಅದನ್ನ ನಾವೇನ್ ಮಾಡ್ಬೇಕು? ಹೃದಯದಲ್ಲಿ ಬಚ್ಚಿಟ್ಕೊಬೇಕು. ಆವಾಗ ಆ ತಕ್ಕ ಸಮಯದಲ್ಲಿ ಆ ಫಲವನ್ನು ನಾವು ಕೊಡ್ತೀವಂತೆ. ತಕ್ಕ ಸಮಯದಲ್ಲಿ ಅದು ನಾವು ಮಾತನಾಡುವಾಗ, ಆ ಬಾಯಿಯ ಮೂಲಕ ನಾವು ಮಾತಾಡುವಾಗ, ನಾಲ್ಗೆಯಲ್ಲಿ ಅದನ್ನ ಅರಿಕೆ ಮಾಡಿದಾಗ ಅದು ಆಶೀರ್ವಾದ ಕೊಡ್ತದೆ.